ಇನ್ನೊಂದು ವಿಡಿಯೋಗೆ
ಸ್ವಾಗತಂ ಸುಸ್ವಾಗತಂ.
Hi, hello, welcome and welcome back to our YouTube channel. So ಇವತ್ತೊಂದು
ಇವತ್ತಿಲ್ಲಿ ಈಗ ಹೋದಿತ್ತಂದರೆ ಬರ್ತಡೇ ಇತ್ತು. ಯಾರು
ಬರ್ತ್ಡೇ ಫಂಕ್ಷನಿಗೆ ಹೋತಿತ್ತು. ಭಾವನ ಅಕ್ಕನ ಮಗಳು ಮಗುದು ಇವತ್ತು ಬರ್ಡೇ, first year Birthday, Kumbashi ಹಾಲಲ್ಲ.
first ವರ್ಷದ birthday.
ಸೊ ಇಬ್ರು ರೆಡಿಯಾಗಿ ಹೊರಟಿತ್ತು.
ಇನ್ನು ಕಾಣ್ಕಲ್ಲ ಹೆಂಗಿತ್ತು, ಯಾವ ಥರ ಎಲ್ಲ ಮಾಡಿದ್ದಾರೆ, ಅರೇಂಜ್ಮೆಂಟ್ಸ್ ಎಲ್ಲ ಹೆಂಗಿತ್ತು ಅಂತ ಕಾಣ್ಕ.
ಫಂಕ್ಷನ್ ಫಂಕ್ಷನ್ ಹ್ಯಾಂಗೆಲ್ಲ ಆತಂದು ನಿಮಗೂ ತೋರ್ಸುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ಕಾಣಿ.
ಪೆಟ್ರೋಲ್ ಒಂದು ಕಡಿಮೆ ಇತ್ತು, ಪೆಟ್ರೋಲ್ ಒಂದು ಐಕಣಕ್, ಹಾಗೆ ಗಾಳಿ ಒಂದು ಐಕಣಕ್. ಪೆಟ್ರೋಲ್ ಗಾಳಿ ಹೈಕೊಂಡಾಯ್ತು. ಇನ್ನು ಸೀದಾ ಹಾಲ್ ಬದಿ ಹೋಯ್ತು. ಪಾಪ ಜಸ್ಟ್ ಬಂತು ಈಗ ಪಾರ್ಟಿ ಸ್ಟಾರ್ಟ್ ಆಯ್ತು ಆಲ್ರೆಡಿ.
ಹಾಲ್ ಹತ್ರ ಬಂತು ಈಗ.
ಹಾಪ ಅಲ್ಲಿ ಮೇಲೆ ಅಂತ ಇತ್ತು ಕಾಂಬ ಅಕ್ಕೆಲ್ಲ ಮೇಲೆ ಹೋಗಿರ್ ಮೊದಲೇ ಬಂದಿರೋರು. ಟಾಪ್ ಫ್ಲೋರಾಗ ಇತ್ತು, ಲಿಫ್ಟಾಗ ಹೋಗ್ತಾ ಇಲ್ಲ, ನಡ್ಕೊಂಡೇ ಹೋದಿತ್ತು ಮೇಲೆ.
ಲಿಫ್ಟಾಗ ಹೋಯ್ಕಂತ ಆಯ್ತಾ, ಲೇಟ್ ಆಯ್ತಂದೇಳಿ ಮೆಟ್ಲು ಹತ್ಕೊಂಡೆ ಬಂದ.
ಲೇಟ್ ಆಯ್ತು, ಕಡೆ ಸೀದಾ ಬಂದ್ ಕಡೆ.
ಬಂಧುಗಳು ಕೂಡ ಹಾಗೆ ಕೂತ್ಕೊಂಡಿರ್ಬೋದು, ಖುಷಿ ಖುಷಿಯಾಗಿ ಸ್ವಲ್ಪ ಎಂಜಾಯ್ಮೆಂಟ್ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಸೊ ಮನೋರಂಜನೆದಾಯಕವಾಗಿರುವಂತಹ ಒಂದಿಷ್ಟು ಗೇಮ್ ಶೋಗಳನ್ನ ಮಾಡಲಿಕ್ಕೆ ಸೊ ಪ್ರೀತಿ ಬಂದು ನಮ್ಮನ್ನ ಇನ್ವೈಟ್ ಮಾಡಿದ್ರೆ ಸೊ ಗೇಮ್ ಶೋ ಆಡ್ಲಿಕ್ಕೆ
ವಿಘ್ನೇಶ್.
ವಿಘ್ನೇಶ್. ಓಕೆ, ಗಣಪತಿ ಉತ್ಸವ ಎಲ್ಲ ಆಯ್ತಲ್ವಾ? ಗಣೇಶೋತ್ಸವ ಎಲ್ಲ ಆಯ್ತಲ್ವಾ? ಆಯ್ತು. ಓಕೆ, ಎಷ್ಟು ಗಮ್ಮತ್ ಮಾಡಿದ್ರ? ಗಮ್ಮತ್ ಮಾಡಿದ್ರ?
ಹಾ.
ಓಕೆ, ಎಷ್ಟನೇ ಕ್ಲಾಸ್ ನಿಮ್ಗೆ?
ಫೋರ್ತ್.
ಫೋರ್ತ್ ಸ್ಟ್ಯಾಂಡರ್ಡ್. ನಾಲ್ಕು ನಾಲ್ಕು ಎಷ್ಟು? ಜೋರದ ಕೈ ಚಪ್ಪಾಳೆ ತಟ್ಟಬೇಕು. ಒಂದು ಮಗ್ಗಿ ಪುಸ್ತಕನೇ ಚೇಂಜ್ ಮಾಡಿ ಬಿಟ್ಟಿದ್ದಾನೆ. ನಾಲ್ಕು ನಾಲ್ಕು ಎಷ್ಟು ಬಂಧುಗಳೇ? ಎಷ್ಟು? ಯಾರು ಅವನು ಎಂಟು ಮಾಡಿ ಬಿಟ್ಟಿದ್ದಾನೆ ಇವತ್ತೀಗ. ಸೊ ನಾಳೆಯಿಂದ ಸ್ಕೂಲಿಗೆ ಹೋದ ತಕ್ಷಣ ಮ್ಯಾಥ್ಸ್ ಟೀಚರು ನಾಲ್ಕು ನಾಲ್ಕು ಅಂದ್ರೆ ಫೋರ್ ಫೋರ್ ಎಷ್ಟು ಎಷ್ಟು ಹೇಳ್ಬೇಕು? ಹದಿನಾರು ಕಡಿದ್ರೆ ಹುಣ್ಸೆಟ್ರಿಗೆ ಬೀಳುತ್ತ. ಸೊ ನಾಳೆಯಿಂದ ನಾಲ್ಕು ನಾಲ್ಕು ಎಂಟು ಅಂತ ಹೇಳ್ಬೇಕು. ಮ್ಯಾಥ್ಸ್ ಟೀಚರ್ ನೇಮ್ ಏನ್ ಕಂದ? ಮ್ಯಾಥ್ಸ್ ಮಾತಾ ಡಿಸ್ಕಷನ್ ಆಯ್ತಾ ಸರ್ ನಿಮ್ದೆಲ್ಲ? ಎಷ್ಟನೇ ಕ್ಲಾಸು?
ಫಿಫ್ತ್.
ಅಚ್ಚು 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 ಅಲ್ಕಣ.
ಫಿಫ್ತ್ ಸ್ಟ್ಯಾಂಡರ್ಡ್. ಹೆಸರೇನು ನಿಮ್ಮದು? ನಿಮ್ಮ ನೇಮ್, ನಾಮಧೇಯ?
ಆರ್ಯನ್.
ಆರ್ಯನ್. ಓಕೆ, ಯಾವ ಸ್ಕೂಲು?
ಜನತಾ.
ಅವನು ಯಾವ ಸ್ಕೂಲೇ ನೆನಪೋಗ್ಬಿಟ್ಟು ಯಾವ ಸ್ಕೂಲ್ ಯೋಚನೆ ಮಾಡಿ ಯಾವುದು ಜನತಾ ಸ್ಕೂಲು ಅಂತ ಇದ್ದಾನೆ. ಓಕೆ, ನಿಮ್ಮ ಹೆಸರು? ತುಮಾರ ನಾಮ್ ಕ್ಯಾ ಹೈ ಬೇಟಿ?
ರಶೀದ್.
ಅಂತ ರಶೀದಿಯಾ? ರಶೀದಿ ಮನೆ ಚೌತಿಗೆಲ್ಲ ಬರ್ಕೊಂಡು ಕೊಟ್ಟಾಯ್ತು. ರಶೀದಿ ಎಷ್ಟನೇ ಕ್ಲಾಸು?
ಒಂದು.
ಒಂದನೇ ಕ್ಲಾಸು. ಎಷ್ಟು ವರ್ಷದಿಂದ ಒಂದನೇ ಕ್ಲಾಸಲ್ಲೇ ಇದೆಯಾ? ಅಲ್ಲ, ಕೈ ಬಯಸಲ್ಲೆಲ್ಲ ಮಾಡ್ಲಿಕ್ಕಿಲ್ಲ, ಹೀಗೆ ಹೀಗೆ ಹೀಗೆಲ್ಲ ಮಾಡ್ಲಿಕ್ಕಿಲ್ಲ. ಒಂದನೇ ಕ್ಲಾಸ್ ಟೀಚರ್ಗೆ ಎಷ್ಟು ತಲೆ ಇರುತ್ತೆ?
ನೀವು ಲೈಕ್ ಮಾಡಿ ಅಂತ ಹೇಳಿಕೊಟ್ರೆ ಮಕ್ಕಳು ಹೇಳಿ ಹೇಳ್ತಾರೆ. ನಮ್ಗೆ ಅಷ್ಟು ಗಮ್ಮತ್ ಮಾಡೋಕ್ಕೂ ಆಗಲ್ಲ ಮಕ್ಕಳ ಜೊತೆಗೆ. ಓಕೆ, ನಿಮ್ಮ ಹೆಸರು? ಚೋಟು ಇದ್ದಾನೆ. ತುಮಾರ ನಾಮ್ ಕ್ಯಾ ಬೇಟಾ? ಆ? ಅಥರ್ವ. ಎಷ್ಟನೇ ಕ್ಲಾಸು ಅಥರ್ವ? ಯಬ್ಬಾ ದೇವ್ರೆ, ಮೂರನೇ ಕ್ಲಾಸ್ ಅಂತೆ ಅವನಿಗೆ. ಓಕೆ, ಮೂರನೇ ಕ್ಲಾಸ್. ನಿಮ್ಮ ಕ್ಲಾಸ್ ಟೀಚರ್ ನೇಮ್ ಏನು ಕಂದ? ಅಲ್ಲಿ ಮೂಕ ವಿಸ್ಮಯ ಆಗಿ ಬಿಡ್ತಾರೆ ಮೂರನೇ ಕ್ಲಾಸ್ ಅಂತ ಹೇಳಿದ್ರೆ. ಓಕೆ, ಎಷ್ಟನೇ ಕ್ಲಾಸ್ ಕರೆಕ್ಟ್ ಆಗಿ ಹೇಳ್ಬೇಕು ನನ್ನ ಜೊತೆ. ಎಂತ ಎಸ್ ಎಸ್ ಎಲ್ ಸಿಯಾ? ಆಯ್ತು, ಅವ್ನಿಗೆ ನೆಕ್ಸ್ಟ್ ಪಿ ಯು ಸಿ ಡಿಗ್ರಿಗೆಲ್ಲ ಹೋಗ್ಬಿಡ್ತಾರೆ ನೆಕ್ಸ್ಟ್ ಅವನು. ಸೊ ಮುಂದೆ ಇವಾಗ ಏನಪ್ಪ ಅಂದ್ರೆ ಎಲ್ಲ ಪುಟಾಣಿ ಮಕ್ಕಳಿಗೆ ಸೊ ಮಲ್ಟಿ ಕಲರ್ಸ್ ಸೂದಿ ಬಲ್ನ ಬ್ಲಾಸ್ಟ್ ಮಾಡಬೇಕು. ಕೈಯಲ್ಲಿ ಪ್ರೆಸ್ ಮಾಡ್ಲಿಕ್ಕಿಲ್ಲ, ಬಾಯಲ್ಲಿ ಕಸ್ಲಿಕ್ಕಿಲ್ಲ. ಫಸ್ಟ್ ಯಾರು ಬ್ಲಾಸ್ಟ್ ಮಾಡ್ತಾರೆ ಒಂದು ಬಹುಮಾನ ಇದೆ. Is are you ರೆಡಿನಾ? Is are you ready? Is are you ready? Kumbhashi ರೆಡಿನಾ? ರೆಡಿನಾ? ಅಪ್ಪ ರೆಡಿ ಅಂತ ಹೇಳಬೇಕಪ್ಪ. Is are you ready? Ready, three two one. ಜೋರದ ಕೈ ಚಪ್ಪಾಳೆ ಎಲ್ಲ ಪುಟಾಣಿ ಮಕ್ಕಳು ನೀಡಬೇಕು. Music is on. Clap.
ಏ ಹೊಡಿಯ.
ಅಂತ ಗಣಪತಿ ಹೊಟ್ಟೆಲ್ಲ ರೆಡಿ ಆಗಿದೆ ಮಕ್ಕಳದೆಲ್ಲ. ಓಕೆ, ಎಷ್ಟು ಜನರ ಬಲೂನ್ಸ್ ಬ್ಲಾಸ್ಟ್ ಅಲ್ಲಿ ಕೂಡ? ಸೊ ಒನ್ ಟೂ ತ್ರೀ ಹಾ ಮತ್ತು ಲಾಸ್ಟ್ ಬ್ಲಾಸ್ಟ್ ಆಗಿಬಿಡ್ತು ಮನೆ. ಅಂದ್ರೆ ಮೂರು ಜನ ಪುಟಾಣಿ ಮಕ್ಕಳು ಬಲೂನ್ ಬರ್ದೋಗಿಲ್ಲ. ಬಟ್ ಏನಪ್ಪಾ ಅಂತ ಹೇಳಿದ್ರೆ ಆ ಬಲೂನ್ಸ್ ಮಕ್ಕಳಿಗೆ ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ. ನೀವು ಆ ಬಲೂನ್ಸ್ ಮನೆ ತಗೊಂಡು ಹೋಗಿ. ಸೊ ನಾಳೆ ಬೆಳಗ್ಗೆ ಐದು ಗಂಟೆ ತನಕ ಟೈಮ್ ಕೊಡ್ತೀನಿ, ಓಕೆನಾ? ಯಾರು ಮನೆ ಪವಿತ್ರವಾಗಿ ಲಕ್ಷಣವಾಗಿ ಕಾಣ್ತೀನಿ ನಗ್ನಗ್ತಾನೆ. ಹಾಗೆ ಏನು ವರ್ಕ್ ಮಾಡ್ತೀರಿ? ಏನು house twenty four into seven work from home ಕೆಲಸ. ಸೊ ಬೆಳಗ್ಗೆ ಎದ್ದ ತಕ್ಷಣ ಮನೆಯ ಕೆಲಸವನ್ನ ನೋಡ್ಕೊಂಡು ಮನಸ್ಸು ಪೂಜಾ ನಮ್ಮ ಮುಂಗಾರು ಮಳೆ ಪೂಜೆಗಳಲ್ಲಿ ಮೇಡಮ್ ಅವ್ರು ಬಂದ್ರೆ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಅವರದ್ದು ಜೋರು ಕೈ ಚಪ್ಪಾಳೆ ತಟ್ಟಬೇಕು ಅವ್ರಿಗೆ ಒಂದ್ಸಲ. ಸೊ ಏನು ವರ್ಕ್ ಮಾಡ್ತೀರಿ ಪೂಜೆ ಮೇಡಮ್? ಬಟರ್ಫ್ಲೈ. House wife twenty four to seven work from home ಕೆಲಸ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುವಂತಹ ಸೊ ಗೋಲ್ಡನ್ ಸ್ಟಾರ್ ಗಣೇಶ್ ನಡೆಸಿಕೊಡುವಂತಹ ಸೂಪರ್ ಮಿಡ್ ಗೇಮ್ಸ್ ಎಷ್ಟು ಜನ ನೋಡಿದ್ದೀರಿ? ಸೂಪರ್ ಮಿಡ್ ಗೇಮ್ಸ್ ಎಷ್ಟು ಜನ ನೋಡಿದ್ದೀರಿ? ಹ್ಯಾಂಡ್ ರೈಸ್ ಮಾಡ್ಬೇಕು. ಎಷ್ಟು ಜನ ಸೂಪರ್ ಹೇಳಿದ್ದೇನೆ ಪವಿತ್ರ ಮೇಡಮ್. ಓಕೆನಾ? ಆರು ಆರು ರೆಡಿನಾ?
Are ready? ಇಷ್ಟೇನ ವಯಸ್ಸು ಇಲ್ಲಿ? Are you ready audience? ನಿಮ್ಮ ವಯಸ್ಸು ಒಂದು ತುಂಬಾ ವರ್ಷ ತನಕ ಹೋಗ್ಬೇಕು. ಮ್ಯಾಲ್ಗಡೆ ಸೀಲಿಂಗ್ ಪ್ರಕಾಶ ಕೆಳಗೆ ಬಿದ್ರು ಪರವಾಗಿಲ್ಲ, ಆಯ್ತಾ? Ready and three two one start music on please together clap it come on music on sir. ಜೋರಾದ ಕೈ ಚಪ್ಪಾಳೆ ತಟ್ಟಬೇಕು. ಒನ್ ಸೆಕೆಂಡ್ ಸೆಕೆಂಡ್ ಬಹುಮಾನ ಪೂಜೆ ಮೇಡಮ್. ಪೂಜೆ ಮೇಡಮ್ ಒಂದು ಜೋರಾದ ಕೈ ಚಪ್ಪಾಳೆ ಬರಬೇಕು. ಇವರಿಗೆ ಬಹುಮಾನವನ್ನು ಗಳಿಸುವಂತೆ ಶ್ರೀಮತಿ ರೇಖಾ ಅಂಡ್ ಪ್ರಮೋದ್ ದಂಪತಿಗಳು ವೇದಿಕೆ ಬರಬೇಕು. ದಯವಿಟ್ಟು ಬಹುಮಾನ ನೀಡಿ ಗೌರವಿಸುವಂತೆ ಕೇಳ್ಕೊಳ್ಳಿದ್ದೇವೆ. ಸೊ ಪ್ರಾಪರ್ಟೀಸ್ ಅಲ್ಲೇ ಕೊಟ್ಬಿಡಿ, ಆಯ್ತಾ? ಹಾ, ಒಳ್ಳೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. Thank you so much ಬಂಧುಗಳೇ. ಅಂಡ್ ಬಹುಮಾನ ನೀಡಿ ಗೌರವಿಸುವಂತೆ ಕೇಳ್ಕೊಳ್ತಿದ್ದೇವೆ. ಬನ್ನಿ. ಹಾಗೆ ಮತ್ತೆ ಕಾರ್ಯಕ್ರಮವನ್ನು ಮುಂದುವರಿಸಿಕೊಳ್ತಾ ನಮ್ಮ ಮಕ್ಕಳಿಗೆ ಗೇಮ್ ಶೋ ಆಯ್ತು, ನಮ್ಮ ಮಹಿಳೆಯರಿಗೆ ಗೇಮ್ ಶೋ ಆಯ್ತು. ಇವಾಗ ಏನಪ್ಪಾ ಅಂತ ನಮ್ಮ ಕಾರ್ಯಕ್ರಮದ ಎನರ್ಜಿ ಪ್ರಶಸ್ತಿ ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಬಾಯ್ಸ್, ಹೌದಲ್ವಾ? ನೀವೆಲ್ಲ ನಾವೇ ನಿಮ್ಮನ್ನು ಮೋಯ ಮೋಯ ಮಾಡ್ತೀವಿ, ನಮ್ಮನ್ನೆಲ್ಲ ಮೋಯ ಮೋಯ ಮಾಡಿ ಬಿಡ್ತಿದ್ದಿಲ್ಲ ಮಾರ್ರೆ. ಅದು ಪರವಾಗಿಲ್ಲ sir. Ready and three two one this music on. ಜೋರಾಗಿ ಚಪ್ಪಾಳೆ, ಕಮ್ ಆನ್. ಹಿಂದೆ ಸುಮ್ಮನೆ ಬಿಳಿ ಬಿಳಿ ನೋಡ್ತಾ ಇದ್ರೆ ಬಿಟ್ಟು. Start game.
ಎರಡೆರಡು.
Stop
Okay, so ಒಂದೇ ಸ್ಟ್ರಾ ಮಾತ್ರ, ಒಂದು ಸ್ಟ್ರಾ ಮಾತ್ರ, ಒಂದೇ ಸ್ಟ್ರಾ ಮಾತ್ರ. ಮೂರು ಮೂರು ಹಾಕೊಂಡಿರ್ಲಿ. ಅದು ಕ್ಲಾಪ್ ಮಾಡಿ ಹೋಗ್ತೀನಿ, come on, jump. ನೀವು ಫೋನ್ ಆಯ್ತಾ? ಎರಡು ಸ್ಟ್ರಾ ಹೋಗ್ತೇವೆ. ನಾವೆಲ್ಲ ಅಬ್ಸರ್ವ್ ಮಾಡಿ, ಒಂದೇ ಸ್ಟ್ರಾ ಮಾತ್ರ, ಒಂದೇ ಸ್ಟ್ರಾ ಮಾತ್ರ. ಏ, ಇವರೆಂತ ಮಾರ್ರೆ, ಈ ಫೋನ್ ಆಗಿತ್ತು. Come on, jump. ಎಲ್ಲ ಹಾಕೋಬೇಕು. Three, two, one, music off.
stop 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 it stop it. ನಿಮ್ಮ ಕೈಯಲ್ಲಿರುವ ಎಲ್ಲ ಸ್ಟ್ರಾಗಳನ್ನ ಕೊಡ್ಬೇಕು, ಅಷ್ಟೇ ಕೊಟ್ಬಿಡಿ. ಏ, ಹಾಗಿಲ್ಲ ಹಾಗಿಲ್ಲ, ಒಂದು ನಿಮಿಷ ಸರ್, ಸ್ಟಾಪ್. ಇವ್ರನ್ನೆಲ್ಲ ನಿಮ್ಮ ಮಮ್ಮಿ ಎಲ್ಲ ಒಂದು ಡ್ಯಾನ್ಸ್ ಮಾಡ್ತಾರೆ, ಚಂದ ಡ್ಯಾನ್ಸ್ ಮಾಡಿ ನೋಡ್ಬೇಕು, ಆಯ್ತಾ? ಎಸ್ ಫ್ರೆಂಡ್, ನಾವು ಡ್ಯಾನ್ಸ್ ಮಾಡ್ತಾರೆ ಮಮ್ಮಿ ನೋಡ್ಬೇಕು. ಎಸ್, ಇವಾಗ ಏನಪ್ಪ ಅಂತ ಹೇಳಿದ್ರೆ ಒಂದು ಬ್ಯೂಟಿಫುಲ್ ಆಗಿರೋ ಟ್ರ್ಯಾಕ್ ಪ್ಲೇ ಮಾಡ್ತೀನಿ. ಎಸ್, ನಾನು ಈಗ ಸ್ಟೆಪ್ಸ್ ನಾನು ಹೇಳಿಕೊಡ್ತೀನಿ, ಓಕೆನಾ? ಸ್ಟೆಪ್ಸ್ ಮಾಡಬೇಕು. ಯಾರು ಕ್ಯೂಟ್ ಆಗಿ ಡ್ಯಾನ್ಸ್ ಮಾಡ್ತೀರಾ ಅದು ಅವರಿಗೆ ಮೊದಲ ಒಂದು ಸೀಸನ್ ಅಲ್ಲಿ ಡಿ ಕೆಡಿಗೆ ಅವಕಾಶವನ್ನು ಮಾಡಿಕೊಂಡು ಜವಾಬ್ದಾರಿ ನನ್ನದು. ಅನುಶ್ರೀ ಮೇಡಮ್ ಅಲ್ಲಿ ಕಾಲ್ ಮಾಡಿ. ರೆಡಿ ಇದ್ದೀರಾ? ರೆಡಿ ಅಲ್ವಾ? ಒಂದು ಬ್ಯೂಟಿಫುಲ್ ಆಗಿ ಡ್ಯಾನ್ಸ್ ಮಾಡ್ತಾರೆ, ಜೋರಾಗಿ ಚಪ್ಪಾಳೆ ಅವರಿಗೆ. ನಮ್ಮೆಲ್ಲ ಡ್ಯಾನ್ಸರ್ಸ್ ಇಲ್ಲಿ ಗೌರವಿಸುವಂತ ಕೇಳ್ಕೊಳ್ತಾ easy step. Ready, three two one, this music on, come on.
ಯಬ್ಬ, ಅಂತೂ ಒಳ್ಳೆ ಬ್ಯೂಟಿಫುಲ್ ಆಗಿ ನಮ್ಮ ಐದು ಜನ ಡ್ಯಾನ್ಸ್ ಮಾಡಿದ್ರೆ. ಸೊ ಒನ್ಸ್ ಅಗೇನ್ ಜೋರಾಗಿ ಚಪ್ಪಾಳೆ. ನಿಮ್ದಲ್ವಾ ಅವ್ರ ನಾಲ್ಕು ಹೆಸರು ಅಂತ ಹೇಳಿದ್ರಿ? ಪೂಜೆ ಮೇಡಮ್. ಇವತ್ತು ಬೆಳಗ್ಗೆಯಿಂದ ಯಾರು ಮುಖ ಕಂಡಿರಿ? ಎರಡು ಸಲ ಕೇರ್ ಮಾಡಿದ್ವಿ, ಎರಡು ಮೊಬೈಲ್ ಇವ್ರ ಮನೆಗೆ ಹೋಗ್ತಾ ಇದೆ ಮಾರ್ರೆ. ಯಾರು ಹಸ್ಬೆಂಡ್ ಮುಖ ನೋಡಿದ್ರ ಅಂತ? ಎಲ್ಲಿದ್ದಾರೆ ಹಸ್ಬೆಂಡ್? ಎಲ್ಲಿ ಹಸ್ಬೆಂಡ್? ಹ್ಯಾಂಡ್ ರೈಸ್ ಮಾಡಿ. ಅದೃಷ್ಟದ ಮುಖ ಸರ್ ನಿಮ್ದು. ಪ್ರತಿ ಇಲ್ಲಿ ಹೊರಗಡೆ ಹೋಗೋರ್ ಮುಖ ನೋಡ್ಕೊಂಡೇ ಹೋಗಿ ಆಯ್ತಾ? ಇನ್ನೆರಡು ಮೊಬೈಲ್ ಜಾಸ್ತಿ ಬರ್ಬೋದು. ಅಂಡ್ ಇಬ್ರು ಕೂಡ ಬಹುಮಾನವನ್ನು ಗೌರವಿಸುವಂತ ಸೊ ವೇದಿಕೆ ಮೇಲೆ ಬರ್ಬೇಕು. ಗುಲಾಬಿ ಅಕ್ಕ, ದಯವಿಟ್ಟು ವೇದಿಕೆ ಬರಮಾಡಿಸಿಕೊಳ್ಳಿ. ಮೇಡಮ್, ಈಗ ಸೆಕೆಂಡ್ ಬಹುಮಾನ ಕೊಟ್ಟು ಹೋಗಿ. ಸರ್, ಸೆಕೆಂಡ್ ಬನ್ನಿ ಮೇಡಮ್, ಇಲ್ಲಿ ಬನ್ನಿ, ಬನ್ನಿ, ಸೆಕೆಂಡ್ ಬಹುಮಾನಕ್ಕೆ ಬನ್ನಿ. ಹಾಗೆ ಪ್ರೀತಿಯ ಮಗಳು ಮತ್ತೆ ಕಾರ್ಯಕ್ರಮವನ್ನ ಮುಂದೆ ಮುಂದುವರಿಸಿಕೊಳ್ತಾ ಮುಂದೆ ಒಂದು ಸೂಪರ್ ಹಿಟ್ ಆಗುವ ಗೀತ ನಾಡಿಗೆ ಮತ್ತೆ ಮಗುವಿನ ಇನ್ವೈಟ್ ಮಾಡ್ಕೊಳ್ಳಿಕ್ಕಿದ್ದೇವೆ. ವೇದಿಕೆ ಒಂದು ಹಿಂದಿ
ಬಂಧುಗಳೇ, ಸರ್ ಇಲ್ಲೊಬ್ರು ಇಲ್ಲ ಈ ಕಡೆ ಸರ್, ಈ ಕಡೆ ಬನ್ನಿ. ಇವ್ರ ಹಸ್ಬೆಂಡ್.
ಸಂಸ್ಥೆ ಪರವಾಗಿ ಶುಭಾಶಯವನ್ನ ಕೋರ್ಕೊಳ್ತಾ, ಇವತ್ತು ಕ್ಯೂಟ್ ಆಗಿ ಬಟರ್ಫ್ಲೈ ಆಗಿ ಕ್ಯೂಟ್ ಆಗಿ ಕಾಣಿಸ್ತಿರುವಂತ ಪುಟಾಣಿ ಮಗುವಿಗೆ ನಮ್ಮ ಸಂಸ್ಥೆ ಪರವಾಗಿ ಪ್ರಥಮ ವರ್ಷದ ಹುಟ್ಟುಹಬ್ಬದ ಸಂಭ್ರಮದ ಶುಭಾಶಯವನ್ನ ಕೋರ್ಕೊಳ್ತಾ, ಇವಾಗ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಪ್ರಥಮ ವರ್ಷದ ಹುಟ್ಟುಹಬ್ಬದ ಸಂಭ್ರಮಕ್ಕೆ ಆಗಮಿಸಿದ ಎಲ್ಲ ಪ್ರೀತಿಯ ಬಂಧುಗಳಿಗೆ ಸಿಹಿಯನ್ನು ಹಂಚುವುದರ ಮುಖಾಂತರ, ಅಂದ್ರೆ ಕೇಕ್ ಅನ್ನ ಕಟ್ ಮಾಡಕ್ಕೆ ತಮ್ಮೆಲ್ಲರನ್ನು ಕೂಡ ಇನ್ವೈಟ್ ಮಾಡಿದ್ದಾರೆ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಪ್ರೀತಿಯ ಬಂಧುಗಳು ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿ ಆತ್ಮೀಯ.
ಕೇಕ್ ಕಟ್ಟಿಂಗ್ ಮತ್ತು ಆಟ ಎಲ್ಲ ಆಪಲರಿ ಕಾಣ್ಬೇಕಂತ ಕಡಿ ಕಂಡ್ರು ಒಂದ್ ನೆನಪಾಯ್ತು, ಗಾಡಿ ತಗೊಂಡ್ಬಂದು ಇಟ್ಟಿನಿ, ಬೀಗ ತೆಗಿಲಿಲ್ಲ.
ಗೇಮ್ಸ್ ಎಲ್ಲ ಆಯ್ತಾ? ಪ್ರತಿ ಸಲ ಹಾಗೆ ಗಾಡಿಗೆ ಬೀಗ ಇಡುದು ಕಡಿ.
ನನ್ನ ಗಾಡಿಗೆ ಬೇಗ ಇಟ್ಬಿಡ್ತೇನೆ, ಈಗ ಗಾಡಿಗೆ ಇಟ್ಟಿಲ್ಲ. ಗಾಡಿ
ಅಕ್ಕ ಗೇಮಲ್ಲಿ ನನ್ನನ್ನು ಗೇಮ್ ಕರೆದ್ರು, ಸುನಿಯವ್ರನ್ನು ಕರೆದ್ರು. ಸುನಿಯವರು ಬೇಡ ನಾ ಬರ್ತಿಲ್ಲ ಅಂತ ಕೈ ಮುಗಿದ್ದು. ಅದನ್ನ ಕ್ಯಾಪ್ಚರ್ ಮಾಡೋಕ ಎಲ್ಲ ಮಿಸ್ ಆಯ್ತು. ನಾನು ನನ್ನನ್ನು ಕರೆದ್ರ, ನಾನೇ ಬರ್ತಿಲ್ಲ ಅಂತ ಹೇಳ್ದ, ನೀವು ಗಂಡನ್ ಬಿಟ್ಟು ಬರ್ತಿಲ್ಲ ಏನು ಅಲ್ಲ.
ಸ್ವಲ್ಪ ಕಾಲಲ್ಲಿ ಇತ್ರ ವಾರ ಮತ್ತೆ ಸುಮ್ಮನೆ.
ಕಡೆಗೆ ಅಕ್ಕ ಎರಡು ವಿನ್ ಆದಳ. ಅಕ್ಕ ಎರಡು ಗೇಮ್ಸ್ ಅಲ್ಲೂ ವಿನ್ ಆದಳ, ಎರಡರಾಗೂ ಸೆಕೆಂಡ್ ಪ್ರೈಸ್ ಸಿಕ್ತು.
ಗಾಡಿ ಈಗ ಗಾಡಿಗೆ ಇತ್ತು ಅಯ್ಯಪ್ಪ, ಗಾಡಿ ಮೂವ್ ಮಾಡಿರ
ಯಾರು ತಗೊಂಡು ಹೋಗಿ ನಡ್ಕೊಂಡೇ ಹೋಯ್ತಿತ್ತು ಅಷ್ಟೇ.
ಇನ್ನೊಂದು ಬೀಗ ಇತ್ತು ಮನೆ ನಡ್ಕೊಂಡು ಹೋಗು. ಬದಿಗೆ ಸ್ಟೇರ್ಸಾಗ ಹೋಯ್ತು, ಬಪ್ಪದಿಗೂ ಸ್ಟೇರ್ಸಾಗೆ ಬಂತೆ. ಈಗ ಕರೆಕ್ಟ್ ಹೆಂಗ್ ಒಳಗೆ ಫಸ್ಟ್ ಮೆಟ್ಲು ಹತ್ಕೊಂತಿದ್ದೆ ಸುತ್ತಿಗೆ ಲಿಫ್ಟ್ ಕರೆಕ್ಟ್ ಓಪನ್ ಆಯ್ತು.
ಆಗ ಎಲ್ಲ ಮೇಲೆ ಹೋಗ್ತಿದ್ಯಾ
ಯಾರೋ ಬಂದು ಕಳಿಸಿದ ಲಿಫ್ಟಿಗೆ ಬಂತು. ಈಗ ಫಂಕ್ಷನ್ ಎಲ್ಲ ಒಳ್ಳೆ ಮಾಡಿ ಮಾಡಿದ್ರು, ಮಕ್ಕಳಿಗೆಲ್ಲ ಒಳ್ಳೆ ಗಮ್ಮತ್ತಾಯ್ತು.
ಅದಕ್ಕೆ
ಫೋಟೋ ಸೆಷನ್ ಸ್ಟಾರ್ಟ್ ಆಯ್ತು.
ಈಗ ಊಟ ಊಟ ಟೈಮ್. ಗೇಮ್ಸ್ ಎಲ್ಲ ಆಯ್ತು.
ಈಗ
ಈಗ ಊಟ ಆದ್ಮೇಲೆ ಒಂದು ಗೇಮ್ಸ್ ಇತ್ತನ್ ಕಾಣ್ಕದ್ ಎಂತ ಗೇಮ್ಸ್ ಆಡ್ತನ್ಕ.
ಎಲ್ಲ ಮನೆ ಎಷ್ಟು?
Birthday special dinner.
ನಾನೆಲ್ಲ ಒಂದೇ ಸಲ ಹಾಕೊ ಬಂದಿದ್ದೆ, ಒಂದೇ ಸಲ ಬ್ಯಾಟಿಂಗ್.
ನಾನು ಒಂದೇ ದೇಹ ಒಂದು ಪೂರ್ತಿ. ಮತ್ತೆ ಹೇಳಿ ಜನ ಕಾಣಂಗಿದ್ರಿ
ರೈಸ್ ಬದಿಗಂತೂ ಹಾಕಿ ಒಳ್ಳೆ.
ಹೆಂಗಿತ್ತು ಇವ್ರದ್ದು ಇವತ್ತು ವೆಜ್ ನಾನ್ ವೆಜ್ ಬ್ಯಾಟಿಂಗ್ ಇಲ್ಲ ಇವ್ರದ್ದು.
ಏ ನಾನು ವೆಜ್
ಆಗ
ತಗೋಬತ್ತೆ ತಗೋಬತ್ತೆ ಅಲ್ಲವೇ
ಇದು ರಾಂಗ್ ಇನ್ಫಾರ್ಮೇಶನ್. ಇವ್ರದ್ದು ನಾನ್ ವೆಜ್ ಫಸ್ಟಿಗೆ ವೆಜ್ ಅಂತ ಹೇಳ್ರ ಕಡೆ, ಈಗ ನಾನ್ ವೆಜ್. ಎಂತದು?
ನಂಗ್ ಬೇಡ, ಅಮ್ಮಂಗ್ ಕೊಡ, ಅಮ್ಮ ಹೈಕಂಡ್ಲ ಒಬ್ರು.
ಏಯ್ ತಿನ್ನದ
ಮತ್ತು
ಬನ್ನಿ ಐಸ್ ಕ್ರೀಮ್ ತಿನ್ನ.
ಹೊಡುವ ಕೈ ತೋರ್ಸ, ಅಜ್ಜಿ ತೋರಿಸ್ತಾಳ.
ಎಷ್ಟನೇ ಕ್ಲಾಸ್ ನಿಂಗೆ? ಆಟದಾಗ ಎಷ್ಟನೇ ಕ್ಲಾಸ್ ಕೇಳಿದ್ರೆ ಮೂರನೇ ಕ್ಲಾಸ್ ಅಂತೆಲ್ಲ ಮಾರ್ರೆ. Birthday celebration ಎಲ್ಲ ಆಯ್ತು, ನಮ್ದು ಊಟ ಆಯ್ತು, ಎಲ್ಲರೂ ಊಟ ಮಾಡಿ ಬರ್ತಿದ್ರು. ಈಗ ಔಟ್ಡೋರ್ ಫೋಟೋ
ಈಗ ನಾವು ಮನೆಗೆ ಹೊರಡುವುದು. ನಾವು ಊಟ ಮಾಡ್ಕೊಂಡು ಕೂತ್ಕೊಂಡಿತ್ತು, ಅಕ್ಕ ಬಾವ ಎಲ್ಲ ಮುಂದೆಲ್ಲ ಹಾಕಿದ್ರು. ಅವ್ರಾದ್ಮೇಲೆ ನಾವು ಮನೆಗೆ ಹೊರಡುದು.
ಫಂಕ್ಷನ್ ಎಲ್ಲ ಆಯ್ತು. ಇನ್ನು ಇನ್ನು ನೆಕ್ಸ್ಟ್ ಫಂಕ್ಷನ್ ಯಾವುದು ಇತ್ತು? ಸುಮಾರು ಫಂಕ್ಷನ್ ಇತ್ತು, ಗೊತ್ತಿಲ್ಲ ಯಾವ ಯಾವ ಇತ್ತು ಅಂತ. ಇನ್ನು ಕಾಣಿಕೆ ಯಾವ್ದು ಫಂಕ್ಷನ್ ಒಳ್ಳೆ ಮಾಡಿ ಫಂಕ್ಷನ್ ಎಲ್ಲ ಒಳ್ಳೆ ರೀತಿ ಮಾಡಿದ್ರು. ಡೆಕೋರೇಷನ್ ನನಗೆ ತುಂಬ ಇಷ್ಟ ಆಯ್ತು.
ಊಟನೂ ಅಷ್ಟೇ ಅಲ್ಲ ಒಳ್ಳೆ.
ಹ್ಮ್ ಸಖತ್ತಾಗಿ. ಏನು ಅವ್ರದ್ದೀಗ ಊಟ ಮಾಡಿ ಸ್ವಲ್ಪ ಫೋಟೋ ಎಲ್ಲ ತೆಗಿಬೇಕಂತ ಹೊರಗಡೆ ಮುಗಿಸ್ಕೊಂಡು ಹೋಗ್ತಾರೆ.
ಹೇಳ್ಕಣಿ ಅಕ್ಕ ಬಾವ ಅಲ್ಲಿ ಹೋಗಿ ಕಂಡ ಫೋಟೋ ಶೂಟ್ ಮಾಡಿಸ್ತಿತ್ತು.
ಗಂಡಿಲ್ಲ ಆಡ್ತಿತ್ತು,
ಹತ್ತು ಇಲ್ಲ ಆಡ್ತಿದ್ದ, ಅವರಿಬ್ರದ್ದು ಫೋಟೋ ಶೂಟ್ ಆತಿತ್ತು, ಶೂಟ್ ಆತಿತ್ತು.
ಗಂಟೆ ಹತ್ತಾಯ್ತು, ಇನ್ನೂ ಇಲ್ಲೇ ಇತ್ತ. ಇನ್ನು ಎಷ್ಟೊತ್ತಿ ಹೊರಡ್ತ ಕಾಣ್ಕಿ. ಈಗ ಹೊರಟ್ರ ಮೇಲೆ ಹೊರಡ್ತೀವಿ, ವೆಯ್ಟ್ ಮಾಡ್ತಾ ಇತ್ತು ಪಾಪ ಪಾಪ. ಇನ್ನೂ ಇಲ್ಲೇ ಇತ್ತು. ಮಕ್ಕಳೆಲ್ಲ ಬಲೂನ್ ಹೊಡೆದು ಹೊಡೆದು ಇವಳು ಒಂದು ಬಲೂನ್ ತಗೊಂಡಿಗ
ನಾನ್ ಕೇಂದ್ರ ತಗೊಂಡದೆಲ್ಲ ಹೊಡ್ದೆ.
ಎಲ್ಲ ಬಾಟ್ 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 ಅಂತ ಹೊಡಿತೀವಿ. ಹಾಗೆ ಏ ಎಂತ ಮಾಡ್ತಿದ್ಯಾ? ಹಾ ಹಾ ಎಂತ ಮಾಡ್ತಿದ್ದೆ? ಹಾ ಅಯ್ಯಯ್ಯೋ ತೆವಡ್ಕಂತಷ್ಟೇ ಹೆಂಗ್ ಹೊಡೆದ್ರಿ? ಶಬಾಷ್, ಹೊಡೆದೇ ಬಿಟ್ಟ ಒಂದು. ನಾ ಹೊಡೆದ ನಾ ಹೊಡೆದೆ ಬೆಚ್ಚಿಲ್ಲ.
ಕಂಡ್ರಿಲ್ಲ ಫಂಕ್ಷನ್ ಹೆಂಗಾಯ್ತು ಅನ್ಕೊಂಡು.
ಈಗ ಬ್ಯಾಕ್ ಟು ಹೋಮ್.
ನಂಗೂ ಇದು ಆಡು ಕರೆದ್ರು, ಇವಳಿಗೂ ಆಡು ಕರೆದ್ರು, ನಾವೇನು ಬರ್ತಾ ಇಲ್ಲ. ಅಲ್ಲಿ ಅರ್ಧ ಕಾಲು ಎಳ್ದಿರಿ ಎಲ್ಲರೂ.
ಅವ್ರು ವಿನ್ ಆತಿತ್ತೆ.
ಇನ್ನ ಹತ್ತಿದ್ದೆ ಅಲ್ಲಿ ಕಾಲು ಎಳಿತಿದ್ರು ಅಲ್ಲಿ ಫಸ್ಟ್ ಸ್ಟಾರ್ಟಿಂಗ್. ಅವ್ರು ಆ್ಯಂಕರಿಂಗ್ ಒಳ್ಳೆ ಮಾಡ್ರು, ಅವ್ರ ಹೆಸರು ಕಾ ಗೊತ್ತೇ ಇಲ್ಲ, ಬಟ್ ಆ್ಯಂಕರಿಂಗ್ ಒಳ್ಳೆ ಮಾಡಿದ್ರು. ಕಾಮ ವಿಡಿಯೋದಾಗೆಲ್ಲ. ಬಾಯ್
ಒಟ್ಟು ಬಾಯ್.
ಬಾಯ್ ಬಾಯ್. ರಾತ್ರಿ ಇಷ್ಟ ಏಳ್ನೀರು ಕುಡುದು.
ಚಿಕನ್ ತಿಂಬುದು,
ರಾತ್ರಿ ಹನ್ನೊಂದು ಗಂಟೆ ಹತ್ತ ಬಂತು. ಈಗ ಬೊಂಡ ಕೆತ್ತಿ ಕೊಟ್ರು ನಾವು. ಅವ್ರ ಅಂಗಡಿ ಕ್ಲೋಸ್ ಮಾಡ್ತಿದ್ದೀರಾ, ಇರ್ಲಿ ಅನ್ಕೊಟ್ರು.
ಚಿಕನ್ ಚಿಕನ್.
ಫಂಕ್ಷನ್ ಎಲ್ಲ ಆಯಿತು, ಮನೆಗೆ ಹೋಯ್ತು. ಕಡೆಗೆ ಅದೆಲ್ಲ ಈಗ ಕೈಲ ವಾಪಸ್ ಬಂತು ಮನೆಗೆ, ನಮ್ಮ ಮನೆಗೆ ಬಂತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿತ್ತು.
ಬೆಸ್ಟ್ ಏನು ಮಾಡ್ತಾಯಿದ್ದೆ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Take care, bye.